ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನೇನಿದ್ರೂ ಕೇವಲ ನಾಲ್ಕು ದಿನ ಮಾತ್ರ ಬಾಕಿ ಇದೆ. ಶುಕ್ರವಾರ ಕಳೆದು ಶನಿವಾರ ಬರ್ತಾ ಇದ್ದಂತೆ ಫಿನಾಲೆ ಹವಾ ಶುರುವಾಗುತ್ತೆ. ಈ ಬಾರಿ ಟ್ರೋಫಿ ಗೆಲ್ಲೋದು ಯಾರು, ವಿನ್ನರ್ ಯಾರು, ರನ್ನರ್ ಯಾರು ಅನ್ನೋ ಕುತೂಹಲಕ್ಕೆಲ್ಲ ತೆರೆ ಬೀಳುತ್ತೆ. ಎಷ್ಟು ವರ್ಷ ಟಾಪ್ ಫೈವ್ ಅಂತಿದ್ದ ಕಂಟೆಸ್ಟೆಂಟ್ಗಳ ಸಂಖ್ಯೆ ಟಾಪ್ ಸಿಕ್ಸ್ಗೆ ಬಂದು ನಿಂತಿದೆ. ಈ ಬಾರಿ ಆರು ಸ್ಪರ್ಧಿಗಳು Bigg boss ಫಿನಾಲೆಯಲ್ಲಿದ್ದಾರೆ. ಹೀಗಾಗಿ ತ್ರಿವಿಕ್ರಮ್, rajath, ಹನುಮಂತ, ಮಂಜು, ಭವ್ಯ ಹಾಗೂ ಮೋಕ್ಷಿತಾರಲ್ಲಿ ಯಾರು ಫೈನಲ್ ಪಟ್ಟಕ್ಕೆ ಬರ್ತಾರೆ, ಕಿಚ್ಚ ಸುದೀಪ್ ಅವರ ಎಡಗೈ ಬಲಗೈನಲ್ಲಿ ಯಾರು ಬಂದು ನಿಲ್ತಾರೆ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಆದರೆ ಒಂದಿಷ್ಟು ಗೆಸ್ಸಿಂಗ್ ಶುರುವಾಗಿದೆ. ಯಾರು ಟಾಪ್ ತ್ರೀನಲ್ಲಿ ಇರಬಹುದು ಅನ್ನೋದನ್ನ ಜನ ಗೆಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜನ ಅಂದ್ಕೊಂಡಿದ್ದು ಯಾವತ್ತೂ ಸುಳ್ಳಾಗಿಲ್ಲ. ಯಾಕಂದ್ರೆ ವೋಟು ಮಾಡೋರೇ ಜನರಲ್ವಾ. ಜನ ಯಾರನ್ನ ಇಷ್ಟಪಡ್ತಾರೆ, ಯಾರನ್ನ ಟಾಪ್ ತ್ರೀನಲ್ಲಿ ನಿಲ್ಲಿಸ್ತಾರೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ. ಹೀಗಾಗಿ Bigg boss ಫೈನಲ್ ನಡೆಯೋದಕ್ಕೆ ಇನ್ನೇನು ನಾಲ್ಕು ದಿನ ಬಾಕಿ ಇರುವಾಗಲೇ ಟಾಪ್ ತ್ರೀ ಕಂಟೆಸ್ಟೆಂಟ್ಗಳ ಪಟ್ಟಿ ಹೊರಬಿದ್ದಿದೆ. ಅದು ಬೇರ್ಯಾರೂ ಅಲ್ಲ, ಹನುಮಂತ, ತ್ರಿವಿಕ್ರಮ್ ಹಾಗೂ rajath. ಈ ಮೂವರಲ್ಲೇ ಒಬ್ಬರು ಟ್ರೋಫಿ ಗೆಲ್ಲೋದು ನೂರಕ್ಕೆ ನೂರು ಸತ್ಯ. ಅದು ಹನುಮಂತ ಆಗಿರಬಹುದು, rajath ಆಗಿರಬಹುದು ಅಥವಾ ತ್ರಿವಿಕ್ರಮ್ ಆಗಿರಬಹುದು. ಈ ಮೂವರಲ್ಲೇ ಒಬ್ಬರು Bigg boss ಸೀಸನ್ ಹನ್ನೊಂದರ ಟ್ರೋಫಿ ಎತ್ತಿ ಹಿಡಿಯಲಿದ್ದಾರೆ. rajath ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ನಿಜಕ್ಕೂ ಗ್ರೇಟ್. rajath ವೈಲ್ಡ್ ಕಾರ್ಡ್ ಮೂಲಕ Bigg boss ಮನೆಗೆ ಬಂದ ಮೇಲೆಯೇ Bigg boss ಕಳೆ ಬಂದಿದ್ದು, Bigg boss ಕಳೆ ಬದಲಾಗಿತ್ತು. ಇವತ್ತು ಫಿನಾಲೆಗೆ ಬಂದು ನಿಂತಿರೋ ಹೊತ್ತಲ್ಲೇ ಅವರ ಬದುಕಲ್ಲಿ ತಲ್ಲಣ ಶುರುವಾಗಿದೆ. rajath ಪತ್ನಿಗೆ ಕಾಟ ಕೊಡೋರು ಹುಟ್ಕೊಂಡಿದ್ದಾರೆ. ಅದರಲ್ಲೂ rajath ಬದುಕಲ್ಲಿ ಹಿಂದೆಲ್ಲ ಏನಾಗಿತ್ತೋ ಅದನ್ನೆಲ್ಲ ಕೆದ್ಕೋದಕ್ಕೆ ಶುರು ಮಾಡಿದ್ದಾರೆ. ಸಂಸಾರದಲ್ಲಿ ಬಿರುಗಾಳಿ ಏಳ್ತಾ ಇದ್ದಂತೆ rajath ಪತ್ನಿ ಸೀದಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, rajath ಬಗ್ಗೆ ನಿಜಕ್ಕೂ ವಾವ್ ಅನ್ಸುತ್ತೆ. ಅದೆಂಥ ಡೇರಿಂಗ್, ಅದೆಂಥ ಎಂಟರ್ಟೈನರ್. ಯಾವುದಕ್ಕೂ ಕ್ಯಾರೆ ಮಾಡಲ್ಲ, ಯಾರಿಗೂ ಕ್ಯಾರೆ ಅನ್ನಲ್ಲ, ಇನ್ನೊಬ್ಬರ ಬಗ್ಗೆ ಬೆನ್ನ ಹಿಂದೆ ಮಾತನಾಡಲ್ಲ. ಮಾತನಾಡಿದ್ರೂ ಕೂಡ ಅಂಥ ಸಂದರ್ಭ ಬಂದರೆ ಹೌದು ನಾನು ಮಾತನಾಡಿದ್ದೀನಿ ಅಂತ ಒಪ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ನಿಜ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿತ್ವ. ಬಿಗ್ ಬಾಸ್ಗೆ ಎಂಥ ಸ್ಪರ್ಧಿ ಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೋ ಅದಕ್ಕೆ ಹೇಳ್ ಮಾಡಿಸಿದಂಥ ಮನುಷ್ಯ ಇವರು. ನಾನು ನಾನು ಅನ್ನೋದು ತುಂಬ ಇದೆ. ಇದು ಹಲವರಿಗೆ ಇಷ್ಟ ಆಗದೇ ಇರಬಹುದು, ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಬೇಕು. ನಾನು ಅನ್ನೋದನ್ನು, ನಾನೇನು ಮಾಡಿದೆ ಅನ್ನೋದನ್ನು ಈ ಜಮಾನದಲ್ಲಿ ಹೇಳ್ಕೊಳ್ಳೋದೇ ಇದ್ದರೆ ಮನೆಯಲ್ಲೂ ಬೆಲೆ ಕೊಡಲ್ಲ. ನಾನೇನು ಅನ್ನೋದನ್ನು ಪ್ರೂವ್ ಮಾಡಿಕೊಳ್ಳೋದೇ ಹೋದರೆ ಸಂಬಂಧಿಕರು ಶತ್ರುಗಳಾಗ್ತಾರೆ. ಅದರಲ್ಲೂ Bigg boss ಅನ್ನೋದು ಒಬ್ಬರನ್ನ ತುಳಿದು ಇನ್ನೊಬ್ರು ಬೆಳೆಯೋದು. ಹೀಗಾಗಿ ಇಲ್ಲಿ ಕಂಡೋರ ವೀಕ್ನೆಸ್ ಬಗ್ಗೆ ಮಾತನಾಡೋರು ಜಾಸ್ತಿ. ಹೀಗಿರುವಾಗ ನಾನೇನು ಅನ್ನೋದನ್ನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅನಿಸುತ್ತೆ.
ಬಹುಶಃ rajath Bigg boss ಅನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬಂದಿದ್ದಕ್ಕೆ ಹೀಗೆ ಆಟ ಆಡ್ತಿದಾರೋ ಅಥವಾ rajath ಹೀಗೆ ಇರೋದು ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ಗೆ ಒಂದೊಳ್ಳೆ ಕಂಟೆಂಟ್ ಕೊಡ್ತಿರೋದು ಮಾತ್ರ ಸುಳ್ಳಲ್ಲ. ಆತ್ಮೀಯರೇ, rajath ಜನ ಎಷ್ಟು ಹೇಟ್ ಮಾಡ್ತಾರೋ ಅಷ್ಟೇ ಜನ ಇಷ್ಟಪಡೋರು ಇದ್ದಾರೆ. rajath ಗೆಲ್ಲಲಿ ಅಂತ ವೋಟ್ ಮಾಡೋ ಅಭಿಮಾನಿಗಳು ತುಂಬಾ ಇದ್ದಾರೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. rajath Bigg ಬಾಸ್ಗೆ ಬಂದ ಮೇಲೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದ್ದಾರೆ. ಇದು ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ನಮಗ್ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ನಿಂದಾಗಿ ತುಂಬಾ ಜನರಿಗೆ ಇಷ್ಟ ಆಗಿರೋದಂತೂ ಸುಳ್ಳಲ್ಲ. ಅದರಲ್ಲೂ ಫಿನಾಲೆಗೆ ಹೋದ ಸಮಯದಲ್ಲೇ rajath ಅವರ ಸಂಸಾರದಲ್ಲಿ ಹುಳಿ ಹಿಂಡೋ ಕೆಲಸ ಆಗ್ತಾ ಇದೆ. rajath ಸಂಸಾರದಲ್ಲಿ ಬಿರುಗಾಳಿ ಎಬ್ಬಿಸೋ ಕೆಲಸವನ್ನ ಒಂದಿಷ್ಟು ಮಂದಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. rajath ಹಾಗೂ ಅವರ ಪತ್ನಿ ಅಕ್ಷತಾ ಇಬ್ರು ಕೂಡ ರಿಯಾಲಿಟಿ ಶೋ ಮೂಲಕವೇ ಗುರುತಿಸಿಕೊಂಡವರು. ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ರಿಯಾಲಿಟಿ ಶೋ ಮೂಲಕ ಅಕ್ಷತಾ rajath ತುಂಬಾ ಜನರಿಗೆ ಪರಿಚಯವಾಗಿದ್ದು, ಆದ್ರೆ ಈಗ ಇವರಿಬ್ಬರ ವಿಷಯದಲ್ಲಿ ಯಾರಿಗೂ ಗೊತ್ತಿಲ್ಲದ ಒಂದಿಷ್ಟು ವಿಚಾರವೊಂದು ಈಗ ಟ್ರೋಲ್ ಪೇಜ್ನಲ್ಲಿ ಹರಿದಾಡೋದಕ್ಕೆ ಶುರುವಾಗಿದೆ. rajath ತಮ್ಮ ಮಾಜಿ ಗೆಳತಿಯ ಜೊತೆಗಿದ್ದ ಒಂದಿಷ್ಟು ಫೋಟೋಗಳನ್ನ ಟ್ರೋಲ್ ಪೇಜ್ಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. rajath ಮತ್ತು rajath ಅವರ ಮಾಜಿ ಗೆಳತಿಯ ಫೋಟೋವನ್ನ ಅಪ್ಲೋಡ್ ಮಾಡಿ ವಿಕೃತಿ ಮೆರೆಯೋದಕ್ಕೆ ಶುರು ಮಾಡಿದ್ದಾರೆ. ಬರೀ ಟ್ರೋಲ್ ಮಾಡೋದು ಮಾತ್ರ ಅಲ್ಲ, ಬೆದರಿಕೆ ಕೂಡ ಹಾಕ್ತಿದ್ದಾರೆ. ಜೊತೆಗೆ ಇಷ್ಟು ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಕೂಡ ಮಾಡ್ತಿದ್ದಾರಂತೆ. ಆತ್ಮೀಯರೇ, ಯಾವಾಗ rajath ಅವರ ಖಾಸಗಿ ಫೋಟೋಗಳು ಹರಿದಾಡೋದಕ್ಕೆ ಶುರುವಾದ್ವು, rajath ಪತ್ನಿ ಅಕ್ಷತಾ ಗಮನಕ್ಕೂ ಬಂದಿತ್ತು. ಹೀಗಾಗಿ ಯಾವ ಪೇಜ್ನಲ್ಲಿ ಟ್ರೋಲ್ ಆಗ್ತಾ ಇದೆಯೋ ಅದೇ ಪೇಜ್ಗೆ ಮೆಸೇಜ್ ಮಾಡಿ ವಿನಂತಿ ಮಾಡ್ಕೊಂಡಿದ್ದಾರಂತೆ. ಇನ್ನೊಬ್ಬರ ಜೀವನದಲ್ಲಿ ಆಟ ಆಡಬೇಡಿ, ದಯವಿಟ್ಟು ಫೋಟೋಸ್ ಡಿಲೀಟ್ ಮಾಡಿ ಅಂತ ಮನವಿ ಮಾಡಿದ್ರಂತೆ. ಆ ಟ್ರೋಲ್ ಪೇಜಸ್ ಅಡ್ಮಿನ್ಗಳು ಫೋಟೋ ಡಿಲೀಟ್ ಮಾಡೋ ಬದಲು ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ. U P I I D ಕಳಿಸಿ ಇದಕ್ಕೆ ಹಣ ಹಾಕಿ ಅಂತಾನೂ ಡಿಮ್ಯಾಂಡ್ ಮಾಡಿದ್ರು. ಹೀಗಾಗಿ ಹಾಳಾಗಿ ಹೋಗ್ಲಿ, ಮೊದಲು ಇದನ್ನ ಡಿಲೀಟ್ ಮಾಡಿದ್ರೆ ಸಾಕು ಅಂತ ಅಪರಿಚಿತ ವ್ಯಕ್ತಿ ನೀಡಿದ ಯು ಪಿ I I ಡಿಗೆ ಅಕ್ಷತಾ ಹಣ ಟ್ರಾನ್ಸ್ಫರ್ ಮಾಡಿದ್ರು. ಯಾವಾಗ ಒಂದು ಟ್ರೋಲ್ ಪೇಜ್ಗೆ ಹಣ ಹೋಯ್ತು, ಬೇರೆ ಟ್ರೋಲ್ ಪೇಜ್ನಲ್ಲಿ ಫೋಟೋ ವೈರಲ್ ಆಗೋದಕ್ಕೆ ಶುರುವಾಗಿದೆ. ಇದನ್ನ ನೋಡಿದ್ರೆ ಯಾರೋ ಬೇಕಂತಲೇ ಮಾಡ್ತಾ ಇರೋ ಹುನ್ನಾರ ಅನ್ನೋದು ಪಕ್ಕಾ ಗೊತ್ತಾಗ್ತಾ ಇದೆ. rajath ಹೆಸರು ಕೆಡಿಸ್ಬೇಕು, ಫಿನಾಲೆಗೆ ಹೋಗಿರೋ ಹೊತ್ತಲ್ಲೇ ಹೆಸರು ಹಾಳು ಮಾಡಬೇಕು ಅಂತ ಕುತಂತ್ರ ಶುರು ಮಾಡಿದ್ದಾರೆ. ಹೀಗಾಗಿ ದಿಕ್ಕು ಕಾಣದಂತಾದ rajath ಪತ್ನಿ ಬೆಂಗಳೂರು ಪಶ್ಚಿಮ ವಿಭಾಗದ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಹತ್ತಕ್ಕೂ ಹೆಚ್ಚು ಟ್ರೋಲ್ ಪೇಜ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯಾವಾಗ ಕೇಸ್ ದಾಖಲಾಯಿತು, ಎಲ್ಲ ಟ್ರೋಲ್ ಪೇಜಸ್ನಲ್ಲಿದ್ದ ಫೋಟೋ ಡಿಲೀಟ್ ಆಗಿದೆ. ಅಲ್ಲದೆ ಆ ಟ್ರೋಲ್ ಪೇಜ್ ಅಕೌಂಟ್ ಡಿಆಕ್ಟಿವ್ ಆಗಿದೆ. ಜೊತೆಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದ rajath ಪತ್ನಿಯಿಂದ ಹಣ ಲಪಟಾಯಿಸಿದ್ದ ವ್ಯಕ್ತಿಗೆ ಪೊಲೀಸರು ಬಲೆ ಬೀಸ್ತಿದ್ದಾರೆ. ಆತ್ಮೀಯರೇ, rajath ಫಿನಾಲೆಗೆ ಬರ್ತಾ ಇದ್ದಂತೆ ಅವರ ಹೆಸರಿಗೆ ಮಸಿ ಬಳಿಯೋ ಕೆಲಸ ಆಗ್ತಿದೆ. ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.